ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Hat trick hero doctor Shivarajkumar ಅವರಿಗೆ ಇತ್ತೀಚೆಗಷ್ಟೇ ಸರ್ಜರಿ ಆಗಿತ್ತು. ಅದು ಕೂಡ ಸಕ್ಸಸ್ಫುಲ್ ಆಗಿ ಸರ್ಜರಿ ಆಗಿದ್ದು ಕರ್ನಾಟಕದಲ್ಲಿ ಎಲ್ಲರಿಗೂ ಕೂಡ ಬಹಳ ಸಂತೋಷ ಆಗಿತ್ತು. ಹಾಗೆ ಎಲ್ಲ ದೇವಸ್ಥಾನಗಳಲ್ಲಿ ಅಥವಾ ಎಲ್ಲ ದೊಡ್ಡವರು ಕೂಡ ಅವರ ಆರೋಗ್ಯ ಚೆನ್ನಾಗ್ ಆಗ್ಲಿ, ಸುಧಾರಿಸಿ ಬರ್ಲಿ, ಅವರ ಆಪರೇಷನ್ ಸಕ್ಸಸ್ ಆಗ್ಲಿ ಅಂತ ಕೂಡ ಪ್ರೇರಣ ಮಾಡ್ತಾ ಇದ್ರು. ನಿಜವಾಗ್ಲೂ ಕೂಡ ನಮ್ಮೆಲ್ಲರ ಪ್ರೇಯರ್ಸ್ ದೇವರ ತಲುಪ್ತು ಅಂತ ಕಾಣುತ್ತೆ. ಇದೀಗ shivarajkumar ಅವರು ಅವರಿಗಿದ್ದಂತಹ ತೊಂದರೆಯಿಂದ ಸರ್ಜರಿನ ಕಂಪ್ಲೀಟ್ ಆಗಿ ಮುಗಿಸ್ಕೊಂಡಿದ್ದಾರೆ. ಹಾಗೆ ಅವರ ಆರೋಗ್ಯದಲ್ಲಿ ಸ್ಥಿರತೆ ಇದೆ ಅಂತ ಹೇಳಿ ವೈದ್ಯರು ಕೂಡ ಪತ್ರಿಕಾ ವರದಿಯಲ್ಲಿ ಕೊಟ್ಟಿದ್ರು. ಇದೀಗ ಇವರು ರಿಕವರಿ ಆಗ್ತಾ ಇದ್ದಾರೆ ಅನ್ನುವಂಥ ಸಮಯದಲ್ಲಿ shivarajkumar ಅವರಿಗೆ ಮತ್ತೊಮ್ಮೆ ಒಂದು ಆಘಾತ ಎದುರಾಗಿದೆ. ಆ ಆಘಾತದಿಂದ ಅವರು ಎಷ್ಟು ಹೊರಗಡೆ ಬರ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ನಿಜಕ್ಕೂ ಕೂಡ ಅವರಿಗೆ ಬಹಳಾನೇ ನೋವಾಗುತ್ತೆ. ಯಾಕಂದ್ರೆ ತಮ್ಮ ಕುಟುಂಬದ ಒಬ್ಬ ಸದಸ್ಯನನ್ನ ಕಳ್ಕೊಂಡಾಗ ಸಾಮಾನ್ಯವಾಗಿ ಆ ಕುಟುಂಬ ನೊಂದು ಹೋಗುತ್ತೆ. ಅಂಥದ್ರಲ್ಲಿ ನಾವು ಒಬ್ಬ ಮನುಷ್ಯನನ್ನ ಕಳ್ಕೊಂಡ್ರೆ ನಿಜಕ್ಕೂ ಕೂಡ ದುಃಖ ಪಡ್ತೀವಿ. ಆದ್ರೆ ಜೊತೆಗೆ ನಾವು ಸಾಕಿದಂತಹ ಒಂದು ಪ್ರಾಣಿಯನ್ನ ಕಳೆದುಕೊಂಡಾಗ್ಲೂ ಅದಕ್ಕಿಂತ ಹೆಚ್ಚಿನ ಬೇಜಾರು, ನೋವು ನಮ್ಗೆ ಆಗುತ್ತೆ ಅನ್ನೋದಕ್ಕೆ ಈ ದಿನ ಗೀತಾ shivarajkumar ಅವರು ತಮ್ಮ ಖಾತೆನಲ್ಲಿ, ಅಂದ್ರೆ ತಮ್ಮ ಟ್ವಿಟರ್ ಖಾತೆನಲ್ಲಿ ಅವರು ಒಂದು ಸುದೀರ್ಘ ಪತ್ರವನ್ನ ಬರ್ಕೊಂಡಿದ್ದಾರೆ. ಅವರ ಮನೆಯ ಸದಸ್ಯ, ಮನೆಯ ಮಗುವಿನಂತೆ ಇದ್ದಂತಹ ನಾಯಿ ಮರಿಯೊಂದನ್ನ ಅವರು ಈ ದಿನ ಕಳ್ಕೊಂಡಿದ್ದಾರೆ. shivarajkumar ಅವ್ರಿಗೆ ತುಂಬಾನೇ ತುಂಬಾ ಆಪ್ತ ಬಳಗ ಆಗಿತ್ತಂತೆ ಆ ಒಂದು ನಾಯಿ, ನಿಮೋ ಅನ್ನುವಂತಹ ಒಂದು ನಾಯಿ. ನಾನು ಅದನ್ನ ನಾಯಿ ಅಂತ ಉಚ್ಚಾರಣೆ ಮಾಡೋದಿಲ್ಲ, ನಿಮೋ ಅಂತಾನೆ ಹೇಳ್ತೀನಿ. ನಿಮೋ ಅನ್ನೋ ಒಂದು ನಾಯಿಯನ್ನ shivarajkumar ಅವರ ಅಳಿಯ ದಿಲೀಪ್ ರವರು, ಅಂದ್ರೆ shivarajkumar ಅವರ ದೊಡ್ಡ ಮಗಳು ನಿರುಪಮಾ ಅವರ ಪತಿ, ಅವರು ಇಬ್ರು ಕೂಡ ಡಾಕ್ಟರ್ ಆಗಿರ್ತಾರೆ. ಮದುವೆಗೆ ಮುಂಚೆ ಅವರು ಏನು ಭಾವಿ ಪತ್ನಿ ನಿರುಪಮಾ ಅವರ ಬರ್ತ್ಡೇ ದಿನ ಅವರು ಗಿಫ್ಟ್ ಕೊಟ್ಟಿದ್ರಂತೆ ನಿಮೋನನ್ನ. ಹಾಗೆ ಅವರು ವೈದ್ಯರಾದ ಮೇಲೆ ಅವರಿಗೆ ಕೆಲಸದ ಒತ್ತಡಗಳಿಂದ ಅವರು ಮನೆಯಲ್ಲಿ ಸರಿಯಾಗಿ ನೋಡ್ಕೊಳಕ್ ಆಗದೇ ಇರುವಂತ ಕಾರಣ ನಿಮೋನನ್ನ shivarajkumar ಅವರ ಮನೆಯಲ್ಲಿ ಬಿಟ್ಟಿರ್ತಾರೆ. ಈ ಸಂದರ್ಭದಲ್ಲಿ shivarajkumar ಹಾಗೂ ನಿಮೋಗೆ ಬಹಳಾನೇ ಕನೆಕ್ಷನ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಮನೆಯಲ್ಲಿ ಒಂದ್ ಪೆಟ್ಟಿತ್ತು ಅಂತಂದ್ರೆ ನಾವು ಅದನ್ನ ತುಂಬಾನೇ ಕೇರ್ ಮಾಡ್ತೀವಿ, ಪ್ರೀತಿ ಮಾಡ್ತೀವಿ. ಅದ್ರಲ್ಲೂ ಕೂಡ ನಾವು ಒಂದು ಭಾಗ ಪ್ರೀತಿ ಕೊಟ್ರೆ ನಮ್ಮ ಅದ್ರ ಪರವಾಗಿ ನಮಗೆ ಪ್ರಾಣಿಗಳು ನೂರು ಭಾಗ ಪ ಪ್ರೀತಿನ ಹೆಚ್ಚು ಕೊಡ್ತವೆ ಅಂತ ನಾವು ಕೇಳಿದೀವಿ. ನಾಯಿಗಳು ಕೂಡ ಅದೇ ರೀತಿ ಹೆಚ್ಚು ಪ್ರೀತಿಗೆ ಪಾತ್ರವಾಗಿರುವಂತಹ ಹಾಗೂ ನಿಯತ್ತಿಗೆ ಪಾತ್ರವಾಗಿರುವಂತಹ ಪ್ರಾಣಿಗಳು. ಅಂಥದ್ರಲ್ಲಿ shivarajkumarಗೆ ಅವ್ರು shivarajkumar ಅವ್ರಿಗೆ ಅದ್ರ ಜೊತೆ ಕನೆಕ್ಷನ್, ನಿಮೋ ಜೊತೆ ಕನೆಕ್ಷನ್ ದಿನೇ ದಿನೇ ಹೆಚ್ಚಾಯ್ತಾ ಹೋಯ್ತು. ಅದ್ರ ಜೊತೆಗೆ ಮನೆಯ ಎಲ್ಲ ಸದಸ್ಯರು ಕೂಡ ನಿಮೋನನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರಂತೆ. ರಾಜ್ shivarajkumar ಅವರಿಗೆ ಈ ರೀತಿ ಕಾಯಿಲೆ ಬಂದಂತ ಸಂದರ್ಭದಲ್ಲಿ ನಿಮೋ ಬಹಳಾನೇ ಅತ್ಯಂತ ಹತ್ತಿರದಲ್ಲಿದ್ದು ಅವರು ಮಲಗುವಂತ ಸಂದರ್ಭದಲ್ಲೂ ಕೂಡ shivarajkumar ಬಳಿಯಲ್ಲೇ ಮಲಗ್ತಾ ಇದ್ರು ಮಲಗ್ತಾ ಇದ್ರು ನೀವು ಅಂತ ಹೇಳಿ ಪತ್ರದಲ್ಲಿ ಇವರು ಗೀತಾರವರು ಹೇಳ್ಕೊಂಡಿದ್ದಾರೆ. ಹಾಗೆ ಈ ಒಂದು ನಿಮೋನ ಸಾವು ಅವರಿಗೆ ತುಂಬಾನೇ ದುಃಖ ತಂದಿದೆ. ಅದರಲ್ಲೂ ಕೂಡ ಇವರು ಟ್ರೀಟ್ಮೆಂಟ್ಗೆ ಅಮೆರಿಕಾದಾಗೆ ಹೋದ ನಂತರ ಈ ರೀತಿ ನೀವು ಸಾವನ್ನಪ್ಪಿರೋದು ಅವರಿಗೆ ತುಂಬಾನೇ ದುಃಖ. ನಾವಿದ್ದಾಗ ಎಲ್ಲಿ ಈ ತರ ಆದಾಗ ಆದ್ರೆ ಅವ್ರಿಗಿನ್ನೂ ದುಃಖ ಜಾಸ್ತಿ ಆಗುತ್ತೋ ಅಂತ ಹೇಳಿ ತಾವು ಹೋದ್ಮೇಲೆ ಈತ ಮರಣ ಹೊಂದಿದ್ದಾನೆ. ನಿಜಕ್ಕೂ ಕೂಡ ನಮ್ಗೆ ತುಂಬಾನೇ ನೋವು ಉಂಟಾಗ್ತಾ ಇದೆ, ಕುಟುಂಬದ ಸದಸ್ಯನನ್ನ ಕಳ್ಕೊಂಡಷ್ಟು ನೋವಾಗ್ತಾ ಇದೆ ಅಂತ ಹೇಳಿ ಗೀತಾ shivarajkumar ಅವರು ಬರೆದುಕೊಂಡಿದ್ದಾರೆ. ಅದೇ ರೀತಿ ಶಿವಣ್ಣರವ್ರಿಗೂ ಕೂಡ ಈ ಒಂದು ವಿಷಯ ಬಹಳನೇ ನೋವನ್ನು ಉಂಟು ಮಾಡಿದೆ. ಇದು ಅವರಿಗೆ ಇಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ನೋವು ಅವರಿಗೆ ಆಗ್ಬಾರ್ದಾಗಿತ್ತು, ಆದ್ರೆ ಇದನ್ನ ಅವ್ರು ಹೇಗೆ ತಗೊಳ್ತಾರೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳಿ ಕೂಡ ಅವ್ರು ಹೇಳ್ಕೊಂಡಿದ್ದಾರೆ. ಅದೇ ರೀತಿ ನಟ shivanna ಅವರು ಕಳೆದ ವಾರ ಅಮೆರಿಕಾಗೆ ಚಿಕಿತ್ಸೆಗೆ ಹೊರಡುವಂತ ಸಮಯದಲ್ಲಿ ನೀವು ಅವರ ಜೊತೆಯಲ್ಲೇ ಇದ್ದು ಬೀಳ್ಕೊಟ್ಟಿದೆ. ಆದರೆ ಅಲ್ಲಿ shivanna ಅವರು ಸರ್ಜರಿ ಮುಗಿಸ್ಕೊಂಡು ವಿಶ್ರಾಂತಿಯಲ್ಲಿರುವಾಗ ಈ ರೀತಿಯಾಗಿ ಆ ನಿಮ್ಮ ಮೃತ ಮೃತಪಟ್ಟಿರೋದು shivarajkumar ಅವರಿಗೆ ನಿಜಕ್ಕೂ ಕೂಡ ಒಂದು ಬೇಸರ ಹಾಗೂ ನೋವು. ಮತ್ತೆ ಈ ಒಂದು ನಿಮೋನ ಕೊನೆಗಳಿಗಿನಲ್ಲಿ ತಾವು ಅದರ ಜೊತೆ ಇರ್ಲಿಲ್ಲ ಅನ್ನೋ ಒಂದು ನೋವು ಕೂಡ ಅವರನ್ನ ಕಾಡ್ತಾ ಇದೆ. ಗೀತಾ shivarajkumar ಅವರು ಅದನ್ನ ಸುದೀರ್ಘವಾಗಿ ಪತ್ರದಲ್ಲಿ ಹೇಳ್ಕೊಂಡಿದ್ದಾರೆ. ನಿಮೋನ ಜೊತೆಗೆ ಕಳೆದಂತಹ ಒಂದಷ್ಟು ಕ್ಷಣಗಳನ್ನು ಕೂಡ ಅವರು ಮೆಲುಕು ಹಾಕಿದ್ದಾರೆ. ಹಾಗೆ ಆ shivarajkumar ಅವರು ಅಮೆರಿಕಾದಲ್ಲಿ ಕ್ಯಾನ್ಸರ್ ಸರ್ಜರಿಗೆ ಒಳಪಟ್ಟಿದ್ರು ಅಂತ ನಿಮ್ಗೆ ಈಗಾಗ್ಲೇ ಗೊತ್ತಿದೆ. ಮೂತ್ರಪಿಂಡಕ್ಕೆ ಸಂಬಂಧಿಸಿದಂತೆ ಅವರಿಗೆ ಸರ್ಜರಿ ಆಗಿತ್ತು. ಹಾಗೆ ಅವರ ಕರುಳನ್ನ ಬಳಸಿ ಅವರಿಗೆ ಕೃತಕ ಆ ಮೂತ್ರಪಿಂಡವನ್ನ ಅಳವಡಿಸುವಂತ ಕೆಲಸವನ್ನ ಡಾಕ್ಟರ್ಗಳು ಮಾಡಿದ್ದಾರೆ. ಹಾಗೆ ಅವರೊಂದಷ್ಟು ಕಾಲ ವಿಶ್ರಾಂತಿಯಲ್ಲಿದ್ದು ಇನ್ನೊಂದು ಹದಿನೈದು ದಿನಗಳಲ್ಲಿ ಅವರು ಮತ್ತೆ ಭಾರತಕ್ಕೆ ಮರಳಲಿದ್ದಾರೆ ಅನ್ನೋದು ಕೂಡ ನಮ್ಗೆ ತಿಳಿದು ಬಂದಿದೆ. ಅಂದ್ರೆ ಮೀಡಿಯಾಗಳಿಗೆ ತಿಳಿದು ಬಂದಿದೆ. ಭಾರತಕ್ಕೆ ಅವರು ಎಂದಿನಂತೆ ಅವರ ಸಿನಿಮಾ ಕಾರ್ಯಗಳಲ್ಲೂ ಕೂಡ ಅವರು ಇನ್ವಾಲ್ವ್ ಆಗ್ತಾರೆ, ಸಿನಿಮಾ ಕೆಲಸಗಳಲ್ಲೂ ಕೂಡ ಅವರು ಬರ್ತಾರೆ. ಯಾಕಂದ್ರೆ ಅವ್ರದ್ದು ಅಲ್ಲಿ ಆದಷ್ಟು ಸಿನಿಮಾಗಳು ಕೂಡ ಬರ್ಬೇಕಾಗಿದೆ. ಮುಂದಿನ ಹಬ್ಬದ ನಂತರ ಯುಗಾದಿ ಹಬ್ಬಕ್ಕೆ ಅವ್ರ ಸಿನಿಮಾಗಳು ಬರ್ತಾ ಇದೆ. ಹಾಗೆ ಫೆಬ್ರವರಿ ತಿಂಗಳಿನಿಂದ ಹಲವಾರು ತಿಂಗಳುಗಳ ಕಾಲ ನಟ shivarajkumar ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಲಿದ್ದಾರೆ. ಹಾಗೆ ಈಗಾಗಲೇ ಅದಕ್ಕೆಲ್ಲ ಡೇಟ್ಸ್ ಕೊಟ್ಟಿದ್ದಾರಂತೆ. ಒಟ್ಟಿನಲ್ಲಿ ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದ್ದು ನಟ ಶಿವಣ್ಣರವರು ಚೇತರಿಸ್ಕೊಳ್ತಿದ್ದಾರೆ. ಚೇತರಿಸ್ಕೊಳ್ತಿರುವಂತ ಇಂಥ ಸಮಯದಲ್ಲಿ ಈ ಒಂದು ದುಃಖದ ಸಂಗತಿ ಅವ್ರಿಗೆ ಅವರ ಚೇತರಿಕೆಯ ಟೈಮ್ನ ಇನ್ನಷ್ಟು ಜಾಸ್ತಿಗೊಳಿಸುತ್ತೇನೋ ಅನ್ನೋ ಒಂದು ಆತಂಕ ಶುರುವಾಗಿದೆ. ಅದೇನೇ ಇರಲಿ, shivarajkumar ಅವರು ಆದಷ್ಟು ಬೇಗ ಬಹಳನೇ ಆರೋಗ್ಯಪೂರ್ವಕವಾಗಿ ಅವರು ವಾಪಸ್ ಬರ್ಲಿ ಭಾರತಕ್ಕೆ ಅಂತ ಕೇಳ್ಕೊಳ್ಳೋಣ. ಹಾಗೆ ಅವರ ಸದಸ್ಯನಂತೆ ಇದ್ದಂತಹ ನಾಯಿ ಮರಿ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.